ಆ ಮೂಮೆಂಟಲ್ಲಿ ನಮಗೆ ನಾವು ಒಬ್ರ ಹತ್ರ ಹೋಗ್ತಾ ಇದ್ದೀವಲ್ಲ, ಒಬ್ರ ಹತ್ರ ಮಲಗಬೇಕಲ್ವ ಅನ್ನೋದು ಯಾವುದೂ ನೆನಪಾಗಲ್ಲ. ಸಿ, ಯಾರೋ ಒಬ್ಬನು 100 ರೂಪಾಯಿ ಕೊಡ್ತಾನೆ, 200 ರೂಪಾಯಿ ಕೊಡ್ತಾನೆ ಅಂತಬಿಟ್ಟು ಹೇಳಿದ್ಮೇಲೆ ಅವನಿಗೆ ಯಾವ ರೋಗ ಇರುತ್ತೋ, ಏನಿರುತ್ತೋ, ಹೆಂಗಿರುತ್ತಾನೋ, ಏನು ಹೆಂಗೋ ಏನೂ ಯೋಚನೆ ಮಾಡಲಾರ್ದೆ ನಾವು ಸುಮ್ಮನೆ ಹೋಗ್ತಾ ಇದ್ದೀವಿ ಅಂತ ಹೇಳ್ದ ಅಂದರೆ ನಮ್ಮ ಅಲ್ಲಿಗೆ ಅರ್ಥ ಮಾಡ್ಕೋಬೇಕು ನಮ್ಮ ಪರಿಸ್ಥಿತಿ ಯಾವ ಥರ ಇರುತ್ತೆ ಅಂತ. ಎಷ್ಟು ಚೆನ್ನಾಗಿರೋಕ್ಕಂಥ ಬಾಡಿನ ಗುರ್ತು ಪರಿಚಯ ಇಲ್ಲಾರ್ದವನಿಗೆ ಒಂದು 100 ರೂಪಾಯಿಗೋಸ್ಕರ ನಾವು ಕೊಡ್ತೀವಿ ಅಂತ ಹೇಳ್ದ ಅಂತ ಹೇಳಿದ್ರೆ ನಮ್ಮ ಪರಿಸ್ಥಿತಿ ಯಾವ ಥರ ಕೆಟ್ಟೋಗಿರುತ್ತೆ. ನಮಗೆ ಆವಾಗ ಆ ಮೂಮೆಂಟಲ್ಲಿ ಲೈಕ್ ಏನೂ ಯೋಚನೆ ಬರಲ್ಲ. ಹೊಟ್ಟೆ ಇಷ್ಟೊಂದೆಲ್ಲ ನಾನು ಸರ್ಟಿಫಿಕೇಟ್ ಇಟ್ಕೊಂಬಿಟ್ಟು ಇಷ್ಟೊಂದೆಲ್ಲ ಅವಾರ್ಡ್ ಮಾಡಿಬಿಟ್ಟು ನನ್ನ ಹತ್ರ ಇನ್ನೊಬ್ಬರ ಹತ್ರ 100 ರೂಪಾಯಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದ ಅಂತ ಹೇಳಿದ್ರೆ ಇಷ್ಟಕ್ಕೆಲ್ಲ ಎಲ್ಲಿ ಮರ್ಯಾದೆ ಇದೆ?
ಹೌದು.
ನಾನು ಫಸ್ಟು ಬೈಕಿಂಗ್ ಮಾಡಿರೋದು ಚಿಕ್ಕಮಂಗ್ಳೂರಲ್ಲಿ. ನಾನು ತುಂಬ ಚೆನ್ನಾಗಿ ಅದು ನೆನಪಿದೆ.
ಹ್ಞೂ, ಫಸ್ಟ್ ಟೈಮ್.
ಫಸ್ಟು ಟೈಮ್ ನಾನು ಮಾಡಿರೋ ಚಿಕ್ಕಮಗಳೂರು. ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಫ್ರೆಂಡ್ಸು ಎಲ್ಲ ಗೊತ್ತಿದ್ರಲ್ವ, ಸೊ ಬ್ಯಾಂಗ್ಳೂರಲ್ಲೆಲ್ಲ ಮಾಡಬಾರ್ದು, ಯಾರಾದರೂ ನೋಡಿದ್ರೆ ಇದಾಗ್ಬಿಡುತ್ತೆ ಅಂತ ಬಿಟ್ಟು ಚಿಕ್ಕಮಗಳೂರು ಹೋಗಿದ್ದೆ ಒಂದೇ ದಿನ. ಮತ್ತು ನಂಗೆ ಬೇಜಾರಾಯಿತು, ಅಡ್ಜಸ್ಟ್ಮೆಂಟ್ ಆಗಿಲ್ಲ, ಏನೇನೋ ನೆನ್ಪು ಬಂತು. ಮನೆಗೆ ಹೋಗ್ಬೇಕು ಅನ್ನೋಕ್ಕಂಥದ್ದು ಒಂದು ಆಸೆ ಒಂದಿತ್ತಲ್ವ, ಅಲ್ಲಿಂದ ವಾಪಸ್ ಬಂದೆ.
ಹ್ಞೂ.
ಬಟ್ ಏನು ಗೊತ್ತಾ, ನಾವು ಒಬ್ರ ಹತ್ರ ಒಂದು ಕೇಳ್ತೀವಿ ಅಂತ ಹೇಳಿದ್ರೆ ಒಂಥರ ಅನಿಸುತ್ತೆ. ನಮಗೆಲ್ಲನೂ ಚೆನ್ನಾಗಿರುತ್ತೆ, ಮೈ ಕೈ ಎಲ್ಲನೂ ಚೆನ್ನಾಗಿರುತ್ತೆ. ಕೆಲವೊಂದು ಟೈಮಲ್ಲಿ ನಮಗೆ ಆ ಫೀಲ್ ಆಗುತ್ತೆ, ನಾವು ಭಿಕ್ಷುಕದವರ, ಹೌದಲ್ವಾ, ಭಿಕ್ಷುಕದವರ ಅಂತ.
ಅನ್ಸುತ್ತೆ.
ಈ ಭಿಕ್ಷೆ ಬೇಡ್ಬಿಟ್ಟು ಬೇರೆದೇನಾದರೂ ಮಾಡ್ಬೋದಲ್ವಾ, ಥಿಂಕ್ ಮಾಡ್ತೀವಿ, ಕೈನೂ ಹಾಕ್ತೀವಿ, ಬಟ್ ಕಂಪ್ಲೀಟ್ ಯಾವುದೂ ಮಾಡಲ್ಲ.
ಅಂದರೆ ನಿಮಗೆ ಕೆಲಸಗಳು ಅಂತ ನೀವು ಹೋಗಿದ್ದು ಯಾವುದೂ ಸಿಕ್ಕಿಲ್ಲ ಅಂತನಾ?
ಸಿ, ನಂದು ಲೈಕ್ ಡಾಕ್ಯುಮೆಂಟ್ಸ್ ಮೇನ್ ಪ್ರಾಬ್ಲಮ್.
ಹ್ಞೂ.
ಹಳೆ ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ನಾನಿಲ್ಲಿ ವಿಜಯನಗರ ಕಾಲೇಜಲ್ಲಿ ಆಫ್ಟರ್ ಚೇಂಜಲ್ಲಿನೂ ನಾನು ಅಡ್ಮಿಷನ್ ಆದೆ. ಕಾಲೇಜೆಲ್ಲ ಓಕೆ ಆಗಿದ್ರು ಕಾಲೇಜಲ್ಲಿ ಇರೋಕ್ಕಂಥ ಹುಡುಗರು ಓಕೆ ಆಗಿರಲ್ಲ. ಸಿ, ನನಗೆ ಹೆಂಗಾಗ್ಬಿಡುತ್ತೆ ಅಂತ ಹೇಳ್ತಂದರೆ ನನಗೊಂದು ಒಂಥರ ಜೈಲ್ ಥರ. ನಾನು ಹುಡುಗರ ಹತ್ರ ಮಾತಾಡ್ದ ಅಂತ ಅಂದರೆ ಯಾವನೋ ಹುಡುಗ ಇವನ ಸೆಟಪ್ ಮಾಡ್ಕೊತಾ ಇದ್ದಾನೆ.
ಹ್ಞೂ. ಹ್ಞೂ, ಹಂಗೆ ಅನ್ಕೊತೀರ.
ನಾನು ಹುಡುಗಿರ ಹತ್ರ ಮಾತಾಡ್ದೆ ಅಂದರೆ ಮುಂದೆ ಚೆನ್ನಾಗೇ ಮಾತಾಡ್ತಾರೆ, ಆಮೇಲೆ ಹ್ಞೂ ಹ್ಞೂ ಅವ್ರ ಹತ್ರ ಎಲ್ಲ ಮಾತಾಡಿಸ್ಬಾರ್ದು, ಹಂಗೆ ಹಿಂಗೆ ಹಿಂಗೆ ಅಂತ ಬಿಟ್ಟು ಗ್ರೂಪ್ ಗ್ರೂಪೆಲ್ಲ ಮಾಡ್ಕೊಂಬಿಟ್ಟು ನನ್ನ ಹತ್ರ ಯಾರಾದರೂ ಕ್ಲೋಸ್ ಮಾಡ್ತಾ ಇದ್ದ ಅಂದರೆ ನೆಕ್ಸ್ಟ್ ಡೇ ಆ ಗ್ರೂಪ್ಲಿಂದ ಅವಳು ಡಿಲೀಟ್.
ಹ್ಞೂ.
ಹಂಗಾಗಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಒಂಥರ ಬೇಜಾರಾಗಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಗೊತ್ತು ನಾನು ಅಲ್ಲಿ ಹೋಗಿರೋದು ಓದೋಕ್ಕೋಸ್ಕರ, ಓದೋದ ಕಡೆ ಮಾತ್ರ ಗಮನ ಕೊಡಬೇಕು, ಫ್ರೆಂಡ್ಸ್ ಇದ್ರೇನು ಇರಲಿಲ್ಲ ಅಂದ್ರೇನು ಅಂತ. ಬಟ್ ಆದ್ರೂ ಒಬ್ಬರೇ ಯಾರೂ ಮಾತಾಡ್ಸಲಾರ್ದಂಗೆ, ಏನೂ ಇದು ಮಾಡಲಾರ್ದಂಗೆ ನಮ್ಮ ಮುಂದೆ ಎಲ್ಲನೂ ಹ್ಞೂ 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 ಅಂತಾರೆ, ಹಿಂದೆ ಹೋಗ್ಬಿಟ್ಟು ಹಂಗೆ ಹಿಂಗೆ ಹಿಂಗೆ ಅಂತ ಬಿಟ್ಟು ಮಾತಾಡ್ತಾರೆ. ಒಂದು ನನಗೇನೋ ಒಂಥರ ಅನ್ನಿಸ್ತಾ ಇತ್ತು.
ಎಲ್ಲ ಹುಡುಗ ಹುಡುಗಿ ವಿಜಯನಗರ ಕಾಲೇಜಲ್ಲಿ 4000 ಜನ ಇದ್ದಾರೆ.
ಹ್ಞೂ.
ಆ ಎಲ್ಲ ಹುಡುಗ ಹುಡುಗಿ ಮಧ್ಯೆ ನಾನು ಒಬ್ಬಳೇ ಇರಬೇಕು ಅಂತ ಹೇಳ್ದಂದ್ರೆ, ಅಲ್ಲಿ ಯಾರೂ ಮಾತಾಡ್ಸಿಲ್ಲ ಅಂತ ಹೇಳ್ದ ಅಂದರೆ, ಲೈಕ್ ಹುಡುಗರು ಅಂತ ಹೇಳ್ದ ಅಂತ ಹೇಳಿದ್ರು ಎಷ್ಟೊಂದೆಲ್ಲ ಅಲ್ಲಿ ಟೀಸ್ ಮಾಡ್ತಾಯಿದ್ರು ಅಂತೇಳಿ ತುಂಬ ಟೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಲೈಕ್ ಅದಕ್ಕೆ ನಾನು ಅಲ್ಲಿಂದ ಡಿಸ್ಕಂಟಿನ್ಯೂ ಆಗಿಬಿಟ್ಟು ಬಂದ್ಬಿಟ್ಟೆ. ಕೆಲಸ ಅಂತ ಹೇಳ್ದ ಅಂದರೆ, ಲೈಕ್ ನಾನು ಕಲ್ತಿರೋಕ್ಕಂಥ ಕೆಲಸ ಇಷ್ಟೇ.
ಹ್ಞೂ.
ಓಕೆನಾ? ಇವತ್ತಿನ ಹೆಣ್ಮಕ್ಳು ಹೆಂಗಿದ್ದಾರೆ ಅಂತ ಹೇಳ್ದ ಅಂದರೆ, ಒಂದು ಹುಡುಗ ಬಂದ್ಬಿಟ್ಟು ಸೀರೆ ಉಡಿಸ್ತೀನಿ ಅಂತ ಹೇಳ್ದ ಅಂದರೆ, ಯಾ ಓಕೆ ಕಮಾನ್ ಅಂದ್ಬಿಟ್ಟು ಹಿಂಗೆ ನಿಂತ್ಕೊಂಡ್ಬಿಡ್ತಾರೆ.
ಹೌದು.
ಹೌದಲ್ವಾ? ಒಂದು ಹುಡುಗಿ ಏನೇ ಲೈಕ್ ಹುಡುಗಿರ ಮೈಂಡ್ ಹೆಂಗೆ ಸೆಟ್ ಹೆಂಗಾಗ್ಬಿಟ್ಟಿದೆ ಅಂತ ಹೇಳ್ದ ಅಂತ ಹೇಳಿದ್ರೆ ಅಂದರೆ, ಹುಡುಗನ ಹತ್ರ ಹಿಂಗೆಲ್ಲ ಎತ್ಕೊಂಡ್ಬಿಟ್ಟು ಮೆಹಂದಿ ಹಾಕಿಸ್ಕೊತಾರೆ, ಇಲ್ಲೆಲ್ಲ ಟ್ಯಾಟು ಹಾಕಿಸ್ಕೊತಾರೆ, ಎಲ್ಲ ಕಡೆನೂ ಇದು ಮಾಡ್ತಾರೆ.
ಹ್ಞೂ.
ಆದರೆ ನಮ್ಮಂಥವ್ರ ಕಡೆಯಿಂದ ಏನಾದರೂ ಮಾಡಿಸ್ಕೋಬೇಕು ಅಂತ ಹೇಳ್ದ ಅಂತ ಹೇಳಿದ್ರೆ, ಅವ್ರಿಗೆಲ್ಲನೂ ಎಲ್ಲೆಲ್ಲಿಂದನೋ ಏನೇನೋ ನೆನಪು ಬರುತ್ತೆ.
ಹ್ಞೂ.
ಅವರೆಲ್ಲರಿಗೂ ಒಂದು ಮೂಢನಂಬಿಕೆದಲ್ಲಿ ಬದುಕ್ತಾ ಇದ್ದಾರೆ. ನಾವೇನಾದರೂ ಶಾಪ ಕೊಟ್ಬಿಡ್ತೀವೇನೋ, ಅದು ನಿಜ ಆಗ್ಬಿಡುತ್ತೇನೋ, ಅವ್ರೇನಾದರೂ ಬೈದ್ಬಿಟ್ರೆ ನಿಜ ಆಗ್ಬಿಡುತ್ತೇನೋ ಅಂತ.
ಹೌದು.
ಬಟ್ ನಮ್ಮಲ್ಲಿನೂ ತುಂಬ ಜನ ಅಚೀವ್ಮೆಂಟ್ ಮಾಡಿದ್ದಾರೆ.
ಹ್ಞೂ.
ಸಪೋರ್ಟ್ ಇರಬೇಕು,
ಬ್ಯಾಕ್ಗ್ರೌಂಡ್ ಸಪೋರ್ಟ್.
ಎಲ್ಲದಕ್ಕೂ ಸಪೋರ್ಟ್ ಇರಬೇಕು. ಇವಾಗ ನಮ್ಮನೆಯವರು ನಾವೇ ಅರ್ಥ ನಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ನಮ್ಮನ್ನ ಏನು ಅರ್ಥ ಮಾಡ್ಕೊತಾರೆ?
ಯಾರು ಹತ್ರನೂ ಬರಲ್ಲ.
ಇವಾಗ ನನ್ನ ಪರಿಸ್ಥಿತಿ ಹಂಗಾಗಿತ್ತು. ಇವಾಗ ಯಾರು ಹತ್ರ ಬರ್ತಾಯಿಲ್ಲ, ಹೆಂಗಾಗ್ಬಿಟ್ಟಿದೆ ಅಂತೆಲ್ಲ ಅಂದರೆ, ಎಲ್ಲೋ ಊಟ ಮಾಡ್ತೀನಿ, ಏನೋ ಒಂದು ಜೀವನದ ದಾರಿ ನಡೆಸ್ತಾ ಇದ್ದೀನಿ, ಏನೋ ಒಂದು ಮಾಡ್ತಾ ಇದ್ದೀನಿ.
ಹ್ಞೂ.
ಲೈಕ್ ಅದೆಲ್ಲ ಮುಗಿಸ್ಕೊಂಬಿಟ್ಟು ನಾನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ರಂಗಭೂಮಿಯಲ್ಲಿ 3 ವರ್ಷ ಕೆಲಸ ಮಾಡಿದೆ.
ಹ್ಞೂ.
ನನಗೆ ಇದುವರೆಗೂ ಯಾವುದೇ ಆಗಿರೋಕ್ಕಂತ ನನಗೆ ರೋಲ್ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ನನಗೆ ಸಿಗುತ್ತೆ ಅಂತ ಹೇಳಿದ್ರು trans ಥರನೇ.
ಫಿಕ್ಸ್ಡ್ ಒಂದು ರೋಲು ಈ ಥರ ಈ ನೀವು ಅಂತಂದರೆ ಈ ರೋಲ್ ಫಿಕ್ಸ್ ಅಂತ ಇರುತ್ತೆ.
ಯಾಕೆ ನಾನು ಒಂದೇ ಒಂದು ಹೇಳ್ತೀನಿ, ಯಾಕೆ ನಮ್ಗೆ ಅದೇ ರೋಲ್ಗೆ ಫಿಕ್ಸ್ ಮಾಡಿಬಿಡ್ತಾರೆ? ಬೇರೆ ಥರ ಯಾಕೆ ಮಾಡೋಕ್ಕಾಗಲ್ಲ? ಒಂದು ಹುಡುಗ ಒಂದು ಹುಡುಗಿ ಥರ ಮಾಡಿಬಿಟ್ಟು ನಾ ಎಂಟರ್ಟೈನ್ಮೆಂಟ್ ಕೊಡ್ಬೋದು, ಓಕೆನಾ? ಬೇರೆ ಥರನೂ ಎಂಟರ್ಟೈನ್ಮೆಂಟ್ ಕೊಡ್ಬೋದು. ಒಂದು ಹುಡುಗಿ ಒಂದು ಹುಡುಗನ ಥರ ಎಂಟರ್ಟೈನ್ಮೆಂಟ್ ಕೊಡ್ಬೋದು. ನಾವು ಅಲ್ಲ ಅಂತಂದರೆ ಫಿಕ್ಸ್ ಅದಕ್ಕೆ ಕ್ಯಾರೆಕ್ಟ್ರು.
ಹ್ಞೂ.
ಇವಾಗ ಎಲ್ಲಾದ್ರೂ ನಮ್ಗೆ ಏನಾದ್ರೂ ಇತ್ತು ಅಂತ ಹೇಳಿದ್ರೆ, ನಾವು ಆಡಿಷನ್ಗೆ ಗಿಡಿಷನ್ಗೆ ಏನಾದರೂ ಹೋಯ್ತು ಅಂತ ಅಂದರೆ, ಈ ಥರದ್ದು ಏನಾದರೂ ಕ್ಯಾರೆಕ್ಟ್ರ್ ಇದ್ದರೆ ನಾವು ನಿಮ್ಗೆ ಹೇಳ್ತೀವಿ.
ಹ್ಞೂ. ಕಳಿಸ್ಬಿಡ್ತಾರೆ ಹೇಳಿ.
ಅದೇ ಹೇಳ್ತಾ ಇರ್ತಾನೆ, ಈ ಥರ ಕ್ಯಾರೆಕ್ಟ್ರ್ ಇದ್ದರೆ ನಾವು ಹೇಳ್ತೀವಿ ಅಂತೇಳಿ.
ಹ್ಞೂ.
ಇವಾಗ ನಿಮ್ಗೆ ನೋಡಿ, ನೀವೇನಾದರೂ ಆ್ಯಕ್ಟಿಂಗ್ ಇದೆ ಅಂತ ಹೇಳಿದ್ರೆ ನಿಮ್ಗೆ ಯಾವುದಾದ್ರೂ ಒಂದು ಕ್ಯಾರೆಕ್ಟ್ರಿಗಾದರೂ ಅವ್ರು ಹಾಕ್ಕೊತಾರೆ, ಹೌದಾ?
ಹ್ಞೂ.
ಬೇಕಾಗಿಲ್ಲ ಅಂತಂದ್ರೆ ಒಂದು ಕ್ಯಾರೆಕ್ಟ್ರಿಗಾದರೂ ಹಾಕ್ಕೊತಾರೆ. ನಮಗೆ <laughs> ಅದೊಂದು ಕ್ಯಾರೆಕ್ಟರ್ ಏನಾದರೂ ಇತ್ತು ಅಂತಂದರೆ ಅದು ಏನಂತಾರೆ, ಅದು ರಿಸರ್ವ್ ಸೀಟ್ ಅಂತಾರೆ ತಾನೆ, ಫುಲ್ಲು ಇವರು ಇದೇ ಕ್ಯಾರೆಕ್ಟರ್ ಮಾಡಬೇಕು, ಇದ್ಬಿಟ್ಟು ಬೇರೆದು ಯಾವುದೂ ಇವ್ರು ಮಾಡಬಾರ್ದು.
ಹ್ಞೂ.
ಬೇರೆ ಕಡೆಯಲ್ಲಿ ಎಲ್ಲ ಕಡೆಯಲ್ಲಿ ಸುತ್ತಾಡ್ದೆ, ಲೈಕ್ ಆಡಿಷನ್ಸ್ಗಳಿಗೆಲ್ಲನೂ ಹೋದೆ.
ಆಡಿಷನ್ಸ್ಗಳೆಲ್ಲ ಹೋಗಿರೋ.
ಆಡಿಷನ್ಸ್ಗಳಲ್ಲೆಲ್ಲ ಸ್ವಲ್ಪ ನಾನ್ ಸೆನ್ಸ್ ಕ್ವಶನ್ಸ್ಗಳೆಲ್ಲ ಇರುತ್ತೆ ಅಲ್ವಾ, ಏನು ಎಂತ ಯಾವ ಥರ ಯಾವ ಥರ ಎಲ್ಲ ಬಂದ್ಬಿಡುತ್ತೆ, ಅಷ್ಟಷ್ಟೆಲ್ಲ ಹೆಂಗೆ ಬಂದ್ಬಿಡುತ್ತೆ. ನನಗೆ ಕೆಲವೊಬ್ಬರು ಕೆಲವೊಂದು ಪ್ರಶ್ನೆ ಕೇಳ್ತಾರೆ, ಲೈಕ್ ನನಗೆ ಒಂಥರ ಅನಿಸುತ್ತೆ, ಅಯ್ಯೋ ಹುಡುಗಿಯರ್ದೇ ಅಷ್ಟೊಂದೆಲ್ಲ ದಪ್ಪ ಇರಲ್ಲ, ನಿಮಗೆಲ್ಲ ಹೆಂಗೆ ಬಂದ್ಬಿಡುತ್ತೆ ಅಷ್ಟೊಂದು ದಪ್ಪ ಅಂತ. ಅಲ್ಲ, ಅವ್ರಿಗೆ ಏನು ಆನ್ಸರ್ ಮಾಡಬೇಕು ಏನಿಲ್ಲೋ ನಮ್ಗೆ ಯಾವುದೂ ಒಂದೂ ಗೊತ್ತಾಗಲ್ಲ. Then ಇನ್ನೊಂದು, ಕೆಲವೊಂದು ಕಡೆಯಲ್ಲಿ ಏನಾದರೂ ಹೋದ ಅಂತಂದರೆ ಅವ್ರ ಪಬ್ಲಿಸಿಟಿಗೋಸ್ಕರ ಯೂಸ್ ಮಾಡ್ಕೊತಾರೆ ಹೊರತು ಬೇರೆ ಯಾವುದಕ್ಕೋಸ್ಕರನೂ ಇಲ್ಲ. ಎಷ್ಟೊಂದು ಸರಿ ನಾನು ಯೋಚನೆ ಮಾಡ್ತಾ ಇರ್ತೀನಿ, ಎಷ್ಟೊಂದು ಲವರ್ಸ್ ತೊಗೊಂಬಂದಿದ್ದೀನಿ, ಏನಕ್ಕೋಸ್ಕರ ತೊಗೊಂಬಂದಿದ್ದೀನಿ ಅಂತ, ಅದರಿಂದ ನನಗೇನು ನೆಮ್ಮದಿ ಸಿಗ್ತಾ ಇದೆ ಅಂತ. ಇದುವರೆಗೂ ಹೇಳ್ತೀನಿ, ಇದು ಯಾವುದೂ ನಂಗೆ ಗೊತ್ತಾಗಿಲ್ಲ, ಯಾವುದು ಅಂತ ಹೇಳಿದ್ರೂ ಯಾವುದು ಗೊತ್ತಾಗಿಲ್ಲ. Then ಇನ್ನೊಂದೇನು ಗೊತ್ತಾ, ಜನರಿಗೆ ನಾವು ಏನೇ ಒಳ್ಳೇದು ಹೇಳ್ತೀವಲ್ವ, ಅದು ಯಾರಿಗೂ ಬೇಕಾಗಿರಲ್ಲ. sex ಅನ್ನೋದು ವರ್ಡ್ ಮೂರೇ ಮೂರು ಅಕ್ಷರದಲ್ಲೇ ಇರುತ್ತೆ, ಓಕೆನಾ? ಮೂರೇ ಮೂರು ಅಕ್ಷರದಲ್ಲೆಲ್ಲ ಮುಗಿದ್ಬಿಡುತ್ತೆ. ಅದ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಎಷ್ಟೊಂದು ಚರ್ಚೆ ವರ್ಷಾನುಗಟ್ಲೆ ಆದ್ರೂ ಮುಗಿಸಲ್ಲ. ಇವಾಗ ನನ್ನ ಕತೆದಲ್ಲೂ ಹಂಗೆ ಆಗಿದ್ದು, ನಾನು ಮುಂಚೆದಲ್ಲಿ ಎಲ್ಲನೂ ಕರೆಕ್ಟಾಗಿರೋಕ್ಕಂಥ ವೀಡಿಯೋಸ್ ಎಲ್ಲನೂ ಮಾಡ್ತಾಯಿದ್ದೆ, ಓಕೆನಾ?
ಹ್ಞೂ.
ನಾನು ಯಾರೂ ನಾನೊಬ್ಬಳೇ ಇದ್ದೀನಿ ಅಂತಲೂ ನೋಡಲಿಲ್ಲ.
ಸೊ ಇದು ಕಾರಣ ಅಂದರೆ ಏನಂದರೆ, ಒಳ್ಳೆ ಚೆನ್ನಾಗಿ ವಿಡಿಯೋ ಮಾಡೋಂಥ ಟೈಮಲ್ಲಿ ಜನಗಳು ಯಾರೂ ನಿಮ್ಮ ಹತ್ರ ಬರಲಿಲ್ಲ.
ಓಕೆ, ಹಾಂ, ಯಾರು ಬೆಲೆನೇ ಇಲ್ಲ.
Double meaning ಯಾವಾಗ ತಗೊಂಡು ಬಂದ್ರಿ?
ಅದನ್ನು ಹೇಳಿ ನಾನು ಎಕ್ಸ್ಪೋಸ್ ಮಾಡಿರೋಕ್ಕಂತನೂ ಕೆಲವೊಂದು ವೀಡಿಯೋಸ್ ಮಾಡ್ತಾ ಇದ್ದೀನಿ, ಓಕೆನಾ? ನಾನು ಮಾಡಿದ್ದೀನಿ. ಲೈಕ್ ನಾನು ಮುಂಚೆಲ್ಲ ಮಾಡ್ಲಿಂಗಲ್ಲಿದ್ದೆ ತಾನೇ, ಲೈಕ್ ಬೇರೆ ಬೇರೆ ಕಡೆಯಲ್ಲೆಲ್ಲ ನಾನು ಲೈಕ್ ನಾನು ಮಾಡಿದ್ದೀನಿ. ಅದಿಲ್ಲ, ಅದನ್ನು ಮಾಡಿದ್ರೂ ರೆಸ್ಪಾನ್ಸ್ ಇಲ್ಲ.
ಹ್ಞೂ.
ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ವಾ, ಓ ಬೆಳಕಿನಿಂದ ನಾನು ಕೆಲವೊಂದು ಹುಡುಗರು ಲೈಕ್ ಇವತ್ತಿಗೂ ನನ್ನ ಮೆಸೇಜ್ ಮಾಡ್ತಾರೆ, ಅವ್ರಿಗೆ ಸುಸ್ತಾದರೂ ಆಗುತ್ತೆ ಅಲ್ವಾ ಅಂತ ಬಿಟ್ಟು ನಾನು ಥಿಂಕ್ ಮಾಡ್ತೀನಿ.
ಮೆಸೇಜ್ ಮಾಡೋದಕ್ಕೆ.
ಮೆಸೇಜ್ ಮಾಡೋದಕ್ಕೆ ನಾನು ಒಂದು ಮೆಸೇಜಿಗೂ ರಿಪ್ಲೈ ಕೊಡಲ್ಲ, ಓಕೆನಾ?
ಹ್ಞೂ.
ಎಷ್ಟು ಮೆಸೇಜ್ ಮಾಡ್ತಾರೆ ಅಪ್ಪ ಅಂತ ಹೇಳ್ದಾನೆ ನಾನು ನೋಡೋಷ್ಟಿಗೆ ಸುಸ್ತಾಗ್ಬಿಡುತ್ತೆ. ನಾನು ಅವ್ರಿಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ ಯಾಕೆ ಅವ್ರು ಎಷ್ಟೊಂದು ಮೆಸೇಜ್ ಮಾಡ್ತಾರೆ ಅಂತ ನನಗೆ ಆವಾಗಲೇ ನಂಗೆ ಗೊತ್ತಾಯಿತು. ಜನ ಅವರೇ ಉಗಿತಾರೆ. ನಾನು ಫಸ್ಟು ಡಬಲ್ ಮೀನಿಂಗ್ ಸ್ಟಾರ್ಟ್ ಮಾಡಿದಾಗ ಛೀ ನೀನು ನಮ್ಮನ್ನ ಅದು ಇದು ಅಂಥದ್ದು ಇಂಥದ್ದು ಇಂಥದ್ದು ಅಷ್ಟೊಂದೆಲ್ಲ ಮಾತಾಡಿದ್ರು. ನಾನು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ. ಓಕೆ, ನಾನು ಗಲೀಜಾಗೆ ಮಾಡ್ತಾ ಇದ್ದೇನೆ, I agree, ನಾನು ಒಪ್ಕೊತೀನಿ, ಓಕೆನಾ? ನೀನು ಹೇಳ್ತೀನಕ್ಕಂತ ಕೆಲಸನೂ ಮಾಡ್ತಾ ಇದೆಯಾ ಅಂತಲೂ ಕೆಲವೊಬ್ರು ಹೇಳ್ತಾರೆ. ಓಕೆ, ನೀನು ಹೇಳ್ತಾ ಇದೆಯಾ, ನಾನು ಒಪ್ಕೊತಾ ಇದ್ದೀನಿ. ನೀನು ಯಾವ ಕೆಲಸ ಮಾಡ್ತಾ ಇದೆಯಾ? ನಾನು ಗಲೀಜು ಮಾಡ್ತಾ ಇದ್ದೀನಿ ತಾನೆ, ನಾನು ಬ್ಲಾಕ್ ಮಾಡಿಬಿಟ್ಟು ರಿಪೋರ್ಟ್ ಮಾಡು.
ಓಕೆನಾ? ಅದೇ ನನ್ನ ವೀಡಿಯೋನ ನೀನು 10 ಜನಕ್ಕೆ ಇವಳು ಇಂಥದ್ದು ಮಾಡ್ತಾ ಇದ್ದಾಳೆ ನೋಡಿ ಅಂತಬಿಟ್ಟು ಕಳಿಸುತ್ತಲ್ಲ, 10 ಜನ ಕೇಳಿ ಇವಳನ್ನ ರಿಪೋರ್ಟ್ ಮಾಡಿಬಿಟ್ಟು ಬ್ಲಾಕ್ ಮಾಡ್ರಿ ಇವಳನ್ನ ಅಂತ. ಅದು ಮಾಡಲ್ಲ. ಅವ್ರು ಎಲ್ಲ ಏನು ಗೊತ್ತಾ, ನಾವು ತುಂಬ ಸಾಚಗಳು, ನಾವೇನೂ ಮಾಡೇ ಇಲ್ಲ ಅನ್ನೋ ಥರ.
ಹ್ಞೂ.
ಅದು ನನ್ಗೆ ಗೊತ್ತಾಗ್ತಾ ಇರುತ್ತೆ. ಅವ್ನು ನನಗೆ ಫಸ್ಟು ನನ್ನ ಟಾರ್ಗೆಟ್ ಯಾವಾಗ ಮಾಡ್ತಾನೆ ಅಂತ ಹೇಳ್ದ ಅಂದರೆ, ನಾನು ಅವ್ನ ಮೆಸೇಜ್ಗೆ ರಿಪ್ಲೈ ಕೊಟ್ಟಿಲ್ಲ, ಚಿನ್ನಿ ಮುನ್ನಿ ಅಂತಲೇ ಫಸ್ಟ್ ಮೆಸೇಜ್ ಮಾಡ್ತಾನೆ. You so look hot, ನೀವು ತುಂಬ ಚೆನ್ನಾಗಿದ್ದೀರಾ, ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತೀರಾ ಅಂತ. ನಾನು 2 ಮೆಸೇಜ್ ನೋಡಿಬಿಟ್ಟು ಮೂರನೇ ದಿನ ನಾಲ್ಕನೇ ದಿನಕ್ಕೆ ರಿಪ್ಲೈ ಕೊಟ್ಟಿಲ್ಲ ಅಂತ ಹೇಳ್ದ ಅಂದರೆ, ಅವನು ಕಮೆಂಟ್ ಸೆಕ್ಷನಲ್ಲಿ ಕೆಟ್ಟದಾಗಿರೋಕ್ಕಂಥ ಕಮೆಂಟ್ ಹಾಕೋದು ಸ್ಟಾರ್ಟ್ ಮಾಡ್ತಾನೆ.
ಅವಾಗ ಟಾರ್ಗೆಟ್ ಮಾಡ್ತಾನೆ.
ಅಂಥವಳು ಇಂಥವಳು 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 ಅಂತ. ಕೆಲವೊಂದು ನನಗೆ ತುಂಬ ಪರ್ಸ್ನಲಿ ಎಲ್ಲೇ ಹರ್ಟ್ ಆಗೋದು ಅಂತ ಹೇಳ್ದ ಅಂದರೆ, ನನಗೆ ರೀಸೆಂಟಾಗಿ ಯಾರೋ ಒಬ್ಬರು ಮೆಸೇಜ್ ಮಾಡಿದರು Instagram ಲ್ಲಿ. ನನಗೆ ಲೈಕ್ ನಾನು ಯಾರ್ದು ಇದುವರೆಗೂ ನಾನು ಯಾವ ಕಮೆಂಟು ಏನು ಮಾಡಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಿಮ್ಮ ಕೋಜಾಗಳದ್ದು Instagram ಲ್ಲಿ ಹಾವಳಿ ಜಾಸ್ತಿ ಆಗ್ಬಿಟ್ಟೈತೆ ಅಂತೇಳ್ಬಿಟ್ಟು ಅವ್ನು ಮೆಸೇಜ್ ಮಾಡ್ದ. ನನಗೆ ತುಂಬ ಅಂತ ಹೇಳಿದ್ರೆ ನನಗೆ ತುಂಬ ಅಂದರೆ ತುಂಬ ಕೋಪ ಬಂತು.
ಹ್ಞೂ.
ನಾನು ಅವ್ನು ಕಾಲ್ ಮಾಡಿಬಿಟ್ಟು ಕೇಳಿದೆ, ಅವ್ನ ನಂಬರ್ಗೂ ಹಾಕಿದ್ದ.
ಹ್ಞೂ.
ನೀನು ಬೈಬೇಕು ಅಂತ ಇಲ್ಲ ಅಂದರೆ ನನಗೆ ಬೈ, ನಾನು ಅಲ್ಲಿ ಹೆಸ್ರನ್ನ ನಾನು ಮೆನ್ಷನ್ ಮಾಡಿದ್ದೀನಿ, ಓಕೆನಾ? ನನ್ನ ಹೆಸ್ರು ಹಿಡ್ಕೊಂಬಿಟ್ಟು ಬೈ. ನೀನು ಯಾವುದೇ ಆಗಿರ್ಕೊಂಥ ಕಮ್ಯುನಿಟಿನ ಅಲ್ಲಿ ಹೇಳ್ಬೇಡ. ಅವ್ನು ಯಾವುದೋ ಒಬ್ರದ್ದು ಅಂಥವ್ರು ಇಂಥವ್ರು ಇದ್ದಾರೆ, ಒಳ್ಳೆ ಎಲ್ಲ ಕೆಲಸ ಮಾಡಿದ್ದಾರೆ ಅಂತಬಿಟ್ಟು ಹೇಳ್ದ. ನಾನು ಒಂದೇ ಮಾತು ಹೇಳಿದೆ, ಹುಡುಗ ಹುಡುಗಿರೆಲ್ಲೂ ತುಂಬ ಕೆಲಸ ಮಾಡ್ತಾರೆ. ಇವಾಗ ನೀವಿರಂಗೆ ನಿಮ್ಮ ಫ್ರೆಂಡ್ ಇರ್ತಾ ಇರೋಕ್ಕಾಗುತ್ತಾ?
ಇರೋಕ್ಕಾಗಲ್ಲ.
ಹೌದಲ್ಲ, ಅವನದೇ ಬೇರೆ ಇರುತ್ತೆ, ನಂದೇ ಬೇರೆ ಇರುತ್ತೆ. ಇವಾಗ ಅವಳು ಯಾರೋ ಒಬ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಬಿಟ್ಟು ಹೇಳಿದಾಗ ನಾನು ಮಾಡೋಕ್ಕಾಗುತ್ತಾ? ಅದಕ್ಕಿಂತ ಹಿಂದೆ ಅವ್ರು ಎಷ್ಟೊಂದು ಕಷ್ಟಪಟ್ಬಿಟ್ಟು ಬಂದಿರ್ತಾರೆ, ಆ ಒಳ್ಳೆ ಸ್ಥಾನಕ್ಕೆ ಬರಬೇಕು ಅಂತ ಹೇಳ್ದ ಅಂದರೆ. ನಾನು ಹೇಳ್ದೆ, ನೀನು ಏನಾದರೂ ಪರ್ಸ್ನಲಾಗಿ ಬೈಬೇಕು ಅಂತ ಹೇಳಿದ್ರೆ ನನ್ನನ್ನು ಬೈ. ಕೋಜಗಳು, ಟ್ರಾನ್ಸ್ಗಳು, ಚಕಗಳೆಲ್ಲ ಎಲ್ಲ ಮಾಡ್ತಾರೆ ಅಂತ ಹೇಳ್ದ ಅಂದರೆ ಅದು ಯಾವ ಲೆಕ್ಕದಲ್ಲಿ ಹೇಳ್ತಾ ಇದೀಯ ನೀನು? ಯಾವ ಮೀನಿಂಗಲ್ಲಿ ಹೇಳ್ತಾ ಇದೀಯಾ? ಏನಾದರೂ ನಾವು ನಿಮ್ಗೇನಾದರೂ ಪರ್ಸ್ನಲಾಗಿ ಬೈಬೇಕು ಅಂತಂದರೆ ನಿಮ್ಮನ್ನು ಇಟ್ಕೊಂಡ್ಬಿಟ್ಟು ಬೈತೀವಿ ನಾವು. ನೀವೆಲ್ಲ ಹುಡುಗರೆಲ್ಲರೂ ಹಿಂಗೆ ಮಾಡ್ತಾ ಇದ್ದೀರಾ, ಹುಡುಗಿರೆಲ್ಲರೂ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಬಟ್ ನಾವು ಯಾವತ್ತೂ ಒಂದಿಲ್ಲ ತಾನೆ. ಯಾಕೆ ನೀವು ನಮ್ಮನ್ನು ನೀವು ಟಾರ್ಗೆಟ್ ಮಾಡ್ತೀರಾ? ನಾವು ಇವತ್ತಿಗೂ ಹೇಳ್ತೀನಿ, ತುಂಬ ಟ್ರಾನ್ಸ್ಗಳು ಬಟ್ಟೆ ಬಿಚ್ಕೊಂಬಿಟ್ಟು ವೀಡಿಯೋ ಮಾಡ್ತಾರೋ, ಏನು ಮಾಡ್ತಾರೋ, ಎಕ್ಸೆಟ್ರಾ ಮಾಡ್ತಾರೋ, ಏನು ಮಾಡ್ತಾರೋ ಅದು ಗೊತ್ತಿಲ್ಲ, ಓಕೆನಾ? ಅದು ಮಾಡೋಕ್ಕಿಂತ ಹಿಂದೆ ಕಾರಣಗಳು ಏನು ಅಂತಂದು ತುಂಬ ಇದ್ದಾವೆ. ಅಯ್ಯೋ, ಅಟ್ಲೀಸ್ಟ್ ಇವಾಗ ನಾವು ಬೇರೆಯವ್ರಿಗೆಲ್ಲನೂ ಕಷ್ಟ ಬಂದರೆ ಯಾವ್ದಾನು ಒಬ್ಬನಾದ್ರೂ ನೋಡ್ದ ಅಂದ್ರೆ ನಮ್ಗೆ ಏನಾದರೂ ಊಟಕ್ಕಾದರೂ 1 ರೂಪಾಯಿ ಆದ್ರೂ 100 ರೂಪಾಯಿ ಆದ್ರೂ ಹಾಕ್ತಾನೆ ಅನ್ನೋ ಇಂಟೆನ್ಷನಲ್ಲಿ ಮಾಡ್ತಾ ಇದ್ದಾರೆ. ಅದೇ ಬಿಟ್ಟು ಹುಡುಗಿಯರು ಎಷ್ಟೊಂದು ಜನ ಯಾವ್ಯಾವ ಥರನೂ ವೀಡಿಯೋ ಮಾಡಿದ್ದಾರೆ, ಅವ್ರನ್ನೆಲ್ಲಾದ್ರೂ ಯಾರೂ ಕೇಳಲ್ವಾ ನೀವು?
ಹ್ಞೂ.
ಓಕೆ ಬಿಡಿ, ಹುಡುಗಿಯರನ್ನ ಬಿಡಿ, ಎಷ್ಟೊಂದು ದೊಡ್ಡ ದೊಡ್ಡ ಫಿಲಮ್ಸ್ಗಳಲ್ಲೆಲ್ಲ ಎಷ್ಟೊಂದು ನ್ಯೂಡಿಟಿ ಹಾಕ್ಬಿಟ್ಟು ತೋರಿಸ್ತಾರೆ. ನಾನು ತುಂಬ ಜನ ಹೇಳ್ತಾರೆ ನಿನ್ನಿಂದ ಹುಡುಗರೆಲ್ಲರೂ ಹಾಳಾಗ್ತಾ ಇದ್ದಾರೆ ಅಂತ. ಓಕೆ, ನಾನು ತಿನ್ಕೊಂಬಿಟ್ಟು ಏನಾದರೂ ಸಗಣಿ ತಿಂತೀನಿ, ಅವರು ಕೂತ್ಕೊಂಬಿಟ್ಟು ಸಗಣಿ ತಿಂದ್ಬಿಡ್ತಾರಾ?
ನಿಜ ಅಲ್ವಾ? ನಾನು ಸಗಣಿ ತಿಂತೀನಪ್ಪ, ನಾನೇನು ಮಾಡ್ತಾ ಇದ್ದೀನಿ ತಾನೇ ನನ್ನಿಂದ ನೀನು ಕೇಳ್ತಾ ಇದೆ ಅಂತಂತಂದರೆ, ನಾನು ಏನೇನು ಮಾಡ್ತೀನಿ ಪ್ರತಿಯೊಂದು ನಾನು ಏನೇನು ಮಾಡ್ತೀನಿ ನೀನು ಅದೆಲ್ಲನೂ ಮಾಡಬೇಕು. ಅವಾಗ ನಾನು ಒಪ್ಕೋತೀನಿ ನೀನು ನನ್ನಿಂದ ಕೆಡ್ತಾ ಇದ್ದೀಯಾ ಅಂತ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹಾಳಾಗ್ತಾರೆ ನಿಮ್ಮನ್ನು ನೋಡ್ಬಿಟ್ಟು ಅಂತ ಕಾಮೆಂಟ್ಸ್ ಬರುತ್ತೆ.
ಕಮೆಂಟ್ಸ್ ಬರುತ್ತೆ ಆ ಥರ.
ಉಣ್ಣಕ್ಕೋಸ್ಕರ ಕೊಡ್ತೀಯ ಚಿಕ್ಕ ಚಿಕ್ಕ ಮಕ್ಕಳ ಹತ್ರ ಫೋನು? ಬುದ್ಧಿ ಇಲ್ವಾ ನಿನಗೆ? ನೀನು ಫೋನ್ ಕೊಟ್ಟಿಲ್ಲ ಅಂತ ಬಿಟ್ಟೆ ಅಂತ ಅಂದರೆ ಅವ್ರು ಎಲ್ಲಿಂದ ಹಾಳಾಗ್ತಾರೆ? ಇವಾಗ ಯಾವ ಹುಡುಗನ ಹತ್ರ ಆದರೂ ಚಿಕ್ಕ ಹುಡುಗನ ಹತ್ರ ಹೋಗ್ಬಿಟ್ಟು ಫೋನ್ ಕೊಡ್ತಾರೆ ಅಂತ ಹೇಳಿದ್ರೆ, ನನಗಿದು ಗೊತ್ತಾಗ್ತಾ ಇಲ್ಲ ಕಣೋ ಹೆಂಗೆ ಅಂತ ಅಂದ್ರೆ ಫುಲ್ ಹಿಸ್ಟ್ರಿ ತೆಗೆದ್ಬಿಟ್ಟು ಕೊಡ್ತಾನೆ.
ಹ್ಞೂ.
ನೀನು ಅಂದಿರ್ದ ನಿಮ್ಮಪ್ಪ ನಾನು ಅಂದ್ಬಿಟ್ಟು ಹೇಳ್ತಾನೆ. ಇಲ್ಲಿ ಯಾರು ಯಾರಿಂದನೂ ಕೇಳ್ತಾ ಇಲ್ಲ, ಎಲ್ಲರೂ ಅವ್ರವ್ರ ಖುಷಿಗೋಸ್ಕರ ಅವ್ರವ್ರ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತಾ ಇದ್ದಾರೆ ಅಷ್ಟೇ. ಇವಾಗ ನಾನೇ ನೋಡಿ, ನಾನು ಎಷ್ಟೋ ಟ್ರೋಲ್ ಆಗಿದ್ರು, ಎಷ್ಟೊಂದು ನನ್ನ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರು ನಾನು ಮಾಡ್ತಾ ಇದ್ದೇನೆ. ಕೆಲವೊಬ್ಬರಿಗೆ ಅದು ಒಂಥರ ಖುಷಿ ಕೊಡುತ್ತೆ, ಇನ್ನು ಕೆಲವೊಬ್ಬರಿಗೆ ಅದು ಗಲೀಜಾಗಿ ಅನಿಸುತ್ತೆ. ಸದಾಶಿವನ್ಗೆ ಅದೇ ಜ್ಞಾನ ಅಂದ್ಬಿಟ್ಟು ನೀನು ಅದೇ ಯಾಕೆ ಥಿಂಕ್ ಮಾಡ್ತಾ ಇದೀಯಾ? ಸಿ, ನಾನೇನೋ ಒಂದು ಹೇಳ್ತಾ ಇದ್ದೀನಿ, ನಿಮ್ಮದು ತುಂಬ ಉದ್ದ ಆಗಿದೆ ಅಂತ. ಏನೋ ಆಗಿರ್ಬೋದು, ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಹಾಂ ಅದೇ ಅಂತ ಬಿಟ್ಟು ಯಾಕೆ ಥಿಂಕ್ ಮಾಡ್ತೀರಾ?
ಹೌದು,
ಇವಾಗ ಗಲೀಜ್ ನಾನಾ ನೀವಾ?
ಥಿಂಕ್ ಮಾಡೋರು.
ಥಿಂಕ್ ಮಾಡೋರು. ನಾನು ಪ್ರತಿಯೊಂದು ವೀಡಿಯೋಸಲ್ಲಿನೂ ನಾನು ಅಲ್ಲಿ ಮೆನ್ಷನ್ ಮಾಡಿರ್ತೇನೆ, ಡಬಲ್ ಮೀನಿಂಗ್ ಎಲ್ಲ ಯೋಚನೆ ಮಾಡಬಾರ್ದು ಅಂತ. ಪ್ರತಿಯೊಂದಕ್ಕೂ ತುಂಬ ಜನ ಕರೆಕ್ಟಾಗಿರೋಕ್ಕಂತ ಆನ್ಸರ್ ಕೊಟ್ಟಿದ್ದಾರೆ. ನೀನು ಅದೇ ಅಂತ ಬಿಟ್ಟು ಯಾಕೆ ಥಿಂಕ್ ಮಾಡ್ತೀಯಾ ಅಂತ. ನನಗೆ ರೀಸೆಂಟಾಗಿ ನಾನು ಒಂದು ಚಾನಲಲ್ಲಿ ಜಾಯ್ನ್ ಆಗಿದ್ದೆ.
ಹ್ಞೂ.
ಆವಾಗಲೇ ತಾನೇ ಲೈಕ್ ಟ್ರಾನ್ಸ್ಜೆಂಡರ್ಸಲ್ಲಿ ಯಾರೂ ಹ್ಯಾಂಕರ್ಸ್ ಇಲ್ಲ, ಲೈಕ್ ನೀವು ಹ್ಯಾಂಕರಿಂಗ್ ಮಾಡ್ತೀರಾ ಅಂತ. ಓಕೆ ಅಂದೆ. ರೀಸೆಂಟಾಗಿ ನಾನು ಡಬಲ್ ಮೀನಿಂಗ್ ವೀಡಿಯೋಸು ವೈರಲ್ ಆಗೋಯ್ತು. ಅಯ್ಯೋ ಛೀ, ನೀವು ಹಿಂಗೆಲ್ಲ ವೀಡಿಯೋಸ್ ಮಾಡ್ತಾ ಇದ್ದೀರಾ, ನನಗೊಂಥರ ಅಸಹ್ಯ ಅನಿಸುತ್ತೆ, ಸಾರಿ ಅಂತಬಿಟ್ಟು ಅವ್ನು ಹಂಗೆ ಹೇಳ್ದ ನನಗೆ, ಚಾನಲ್ದವರು ಹಂಗೆ ಹೇಳ್ದ ನನಗೆ.
ಚಾನಲ್ ಅವರು.
ಹೌದಾ, it's okay ಬಿಡಿ, ಪರವಾಗಿಲ್ಲ, ನಾನು ಮಾಡೋದೇ ಹಂಗೆ, ನಾನು ಇರೋದೇನೆ ಹಂಗೆ, ನಾನು ಯಾರಿಗೂ ನಾನು ಸಾಚ ಅಂತ ಬಿಟ್ಟು ತೋರಿಸ್ಕೊಳ್ಳಲ್ಲ, ನನಗೆ ಅದರಿಂದ ಖುಷಿ ಸಿಗ್ತಾ ಇದೆ, ನಾನು ಅದನ್ನು ಮಾಡ್ತೀನಿ. ನಾನು ನನ್ನ ಖುಷಿಗೋಸ್ಕರ ಬದುಕ್ತಾ ಇರೋದು. ನಾನು ಗಂಡಿನಿಂದ ಹೆಣ್ಣು ಯಾಕಾಗಿದ್ದೀನಿ ಅಂದರೆ ನಾನು ನನ್ನ ಖುಷಿಯಿಂದ ಆಗಿದ್ದೆ, ನನಗೆ ಅದರಲ್ಲಿ ಖುಷಿ ಸಿಗ್ತಾ ಇದೆಪ್ಪ, ಓಕೆನಾ, ನಾನು ಅದನ್ನು ಮಾಡ್ತಾ ಇರೋದು, ಓಕೆ ಬಿಡಿ ಅಂತ ಹೇಳಿದೆ.
ನಿಮ್ಮ ಖುಷಿ.
ಇವತ್ತಿನ ದಿನ ಅವನೇ ನನಗೆ ಕಾಲ್ ಮಾಡಿಬಿಟ್ಟು, ಓ ನೀವು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದ್ದೀರಾ, ಲೈಕ್ ನಾವು ಲೈವ್ ಪ್ರೋಗ್ರಾಮ್ಸ್ ಎಲ್ಲ ಕೊಡ್ತೀವಿ ಮಾಡ್ತೀರಾ ಅಂತ ನನಗೆ ಕೇಳ್ತಾನೆ.
ಹ್ಞೂ. ಅಷ್ಟೇ ಜೀವನ.
ಅಷ್ಟೇ ಜೀವನ. ಯಾರ್ಯಾರೋ ಏನೇನೋ ಮಾಡಿದವ್ರು ಎಲ್ಲೆಲ್ಲೋ ಹೋಗ್ತಾ ಇದ್ದಾರೆ. ನಾನು ಅದೇ ಹೇಳ್ತೀನಿ, ಯಾರಾದರೂ ಒಂದು ಕೆಟ್ಟದಾಗಿ ಏನಾದರೂ ತೋರಿಸ್ತಾ ಇದ್ದಾರೆ, ಏನಾದರೂ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಅದನ್ನು ಯಾವ ರೀತಿಯಲ್ಲಿ ತಗೊತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೌದಲ್ವಾ?
ಡೆಫಿನೆಟ್ಲಿ.
ಇವತ್ತಿನ ಜನ ಹೆಂಗಿದ್ದಾರೆ ಅಂತ ಹೇಳಿದ್ರೆ, ಒಂದು ಮಗುನ ಒಂದು ತಾಯಿ ಹಾಲು ಕುಡಿಸ್ತಾ ಅಂತ ಹೇಳಿದ್ರೆ ಒಳ್ಳೆ ರೀತಿಯಿಂದನೂ ನೋಡೋರಿದ್ದಾರೆ, ಕೆಟ್ಟ ರೀತಿಯಿಂದನೂ ನೋಡೋರಿದ್ದಾರೆ.
ಹೌದಲ್ಲ? ಇನ್ಯಾಕೆ ಅದನ್ನು ಅದೇ ಅಂತ ಬಿಟ್ಟು ಥಿಂಕ್ ಮಾಡ್ತೀಯ, ಅದೇ ಥರ ಯಾಕೆ ಥಿಂಕ್ ಮಾಡ್ತೀಯ ಅಂದರೆ ನಿನ್ಗೆ ಬದೇ ಅದ್ರ ಬಗ್ಗೆ ಗೊತ್ತು, ನೀನು ನಿನ್ನ ಮೈಂಡೆಲ್ಲ ಫುಲ್ಲು ಗಲೀಜಾಗಿ ಇಟ್ಕೊಂಡಿದ್ದೀಯ, ಹೌದಲ್ವಾ?
ಹ್ಮ್.
ನೀನು ಫುಲ್ ಗಲೀಜಾಗಿರೋಕ್ಕಂಥ ಮೈಂಡಲ್ಲಿ ಇಟ್ಕೊಂಬಿಟ್ಟು ನನ್ನನ್ನು ಹೇಳ್ದ ಅಂತ ಹೇಳಿದ್ರೆ ನಾನೇನು ಮಾಡೋಕ್ಕಾಗುತ್ತೆ? ನಾನು ತುಂಬ ಜನ ಈ ಥರ ಎಲ್ಲ ಮೆಸೇಜ್ ಮಾಡಿದವ್ರಿಗೆಲ್ಲ ರೀಪ್ಲೈ ಸಟ್ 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 ಅಂತ ಬಿಟ್ಟು ಕೊಟ್ಬಿಡ್ತಾರೆ.
ಕೊಡ್ತಾ ಇರ್ತೀರ ಅಲ್ಲಲ್ಲೇ.
ನನಗೆ ತುಂಬ ಅಂದರೆ ತುಂಬ ಕೋಪ ಬಂದ್ಬಿಡ್ತಾಯಿತ್ತು. ನನಗೆ ಏನು ಗೊತ್ತಾ, ಲೈಕ್ XYZ ನನಗೆ ಒಬ್ಬಳು ಪರ್ಸ್ನಲ್ ಆಗಿ ನಿನ್ನಿಂದ ಚಿಕ್ಕ ಚಿಕ್ಕ ಮಕ್ಳಿಗೆ ರೇಪ್ ಆಗ್ತಾಯಿದೆ ಅಂತಬಿಟ್ಟು ಕಮೆಂಟ್ ಮಾಡಿದ್ರು.
ಹ್ಮ್.
ನಾನು ಹೇಳಿದೆ ಅವರಿಗೆ, ಅರ್ಥ ಮಾಡಿಸ್ದೆ, ಓಕೆನಾ? ಕಾಮ ದೃಷ್ಟಿಲಿಂದ ಏನಾದರೂ ನೋಡ್ದ ಅಂದರೆ ಅವ್ರ ಕಣ್ಣಿಗೆ ಚಿಕ್ಕ ಮಕ್ಕಳು ಅನ್ನೋದಲ್ಲ, ದೊಡ್ಡ ಮಕ್ಕಳು ಅನ್ನೋದು ಅಲ್ಲ. ನನ್ನ ವೀಡಿಯೋಸೇ ನೋಡ್ಬಿಟ್ಟು ಹೆಂಗಾಗುತ್ತೆ? ನಾನು ಎಲ್ಲಾದರೂ ಅವ್ರಿಗೆ ಹೋಗ್ಬಿಟ್ಟು ಬನ್ನಿ ಬನ್ನಿ ನನ್ನ ವೀಡಿಯೋಸ್ ನೋಡ್ಬಿಟ್ಟು ಅವ್ರಿಗೆ ಏನಾದರೂ ಹೋಗ್ಬಿಟ್ಟು ಮಾಡಿ ಅಂತ ಕೇಳ್ತೀನಿ. ಓಕೆ, ನಾನು ಜಸ್ಟು ಮಾತಾಡ್ತಾ ಇದ್ದೀನಿ. ಇನ್ನು ಕೆಲವೊಂದಂದರೆ ಬೇರೆ ಬೇರೆ ಕಡೆಯಲ್ಲಿ ಹೋದಾದರೆ ಫುಲ್ ನಡೀತಾ ಇರುತ್ತೆ.
ಹ್ಮ್.
ಇವಾಗ ಜನ್ರೇಷನ್ ನಡೀತಾ ಇರೋದು ಟಾಪ್ ಆಗೇ ಅದೇ, ಹೌದಲ್ವಾ?
ಹೌದು.
ಹಾಂ, ಎಲ್ಲ ಟಾಪ್ ಆಗಿ ಇವಾಗಿನ ಜನ್ರೇಷನ್ ಹೆಂಗಾಗಿದೆ ಅಂತ ನೀನು ಹುಡುಗ ನೀನು ಹುಡುಗಿ ಅದು ಇದು ಯಾವುದು ನೋಡಲ್ಲ, ಸಿಕ್ಕಿ ಶಿವಾಯ ನಮ ಅನ್ನೋ ಥರ ಇದೆ.
ಹೌದು. ಹೌದು.
ನಿಜ ಅಲ್ವಾ? ರಿಯಾಲಿಟಿ ನಾನು ಹೇಳ್ತಾ ಇರೋದು. ಸಿಕ್ಕಿ ಶಿವಾಯನ ಎಂಜಾಯ್ ಮಾಡಬೇಕು ಅನ್ನೋರಿಗೆ ಜೆಂಡರು ಇಂಪಾರ್ಟೆಂಟ್ ಆಗಲ್ಲ. ಎಂಜಾಯ್ಮೆಂಟ್ is enjoyment. ನಾನು ಅದು ಯಾವುದು ನೋಡ್ತಲ್ಲ, ನೀನು ಅದ್ರ ಬಗ್ಗೆ ಕರೆಕ್ಟಾಗಿ ನಾವು ಒಬ್ಬರ ಬಗ್ಗೆ ನಾವು ಮಾತಾಡಬೇಕು ಅನ್ನೋದ್ರ ಬಗ್ಗೆ ಕರೆಕ್ಟಾಗಿ ಕೂತ್ಕೊಂಡ್ಬಿಟ್ಟು ಯೋಚನೆ ಮಾಡಿಬಿಟ್ಟು ಮಾತಾಡಬೇಕು. ಯಾಕಂದರೆ ನಾನು ಇದನ್ನೇ ಹೇಳ್ತೀನಿ, ಕೆಲವೊಬ್ಬರು ಏನು ಗೊತ್ತಾ, ಲೈಕ್ ಕೆಲವೊಂದು Instagram ಲ್ಲಿ ಲೈಕ್ ರೀಸೆಂಟಾಗಿ ನೋಡ್ತಾ ಇದ್ದೆ ನಾನು, ಲೈಕ್ ಅವಳು ಬಟ್ಟೆ ಬಿಚ್ಕೊಂಡ್ಬಿಟ್ಟು ವೀಡಿಯೋ ಮಾಡ್ತಾಳೆ, ಇವಳು ಬಟ್ಟೆ ಬಿಚ್ಕೊಂಡ್ಬಿಟ್ಟು ವೀಡಿಯೋ ಮಾಡ್ತಾಳೆ, ಅವಳು ಹಂಗೆ ಮಾಡ್ತಾಳೆ, ಇವಳು ಹಂಗೆ ಮಾಡ್ತಾಳೆ ಅಂತ ಬಿಟ್ಟು ಎಲ್ಲನೂ ಹೇಳ್ತಾರೆ.
ಹ್ಮ್.
ಏನು ಎಲ್ಲ ಬಟ್ಟೆ ಬಿಚ್ಕೊಂಡ್ಬಿಟ್ಟು ಮಾಡ್ತೀರಾ, ಮೇನ್ that is ನಿಜ. ಅವ್ರ ಪರ್ಸ್ನಲ್ ಅವ್ರಿಗೆ ಎಷ್ಟೊಂದು ಟೆನ್ಷನ್ ಇರುತ್ತೋ ಏನೋ ಏನು ಗೊತ್ತು. ಒಬ್ಬಳೆ ಹೆಣ್ಮಗಳು ಒಂದು ಕ್ಯಾಮ್ರಾ ಮುಂದೆ ಬಂದುಬಿಟ್ಟು ಅವಳು ಬಟ್ಟೆ ಬಿಚ್ಚಬೇಕು ಅಂದರೆ ಒಂದು ಏನೋ ಇರುತ್ತಲ್ಲ, ಅದಕ್ಕೆ ಗಂಡಸರು ಎಲ್ಲನೂ ಒಂದು ಹೆಸರು ಬರ್ತಾರೆ, ಸೂಳೆ ಅಂತ. ಅವ್ರಿಗೆ ಅದ್ರ ಅರ್ಥನೇ ಗೊತ್ತಿಲ್ಲ ಸೂಳೆ ಅಂದರೆ ಏನು ಅಂತ. ಇವಾಗ ನಾನು ಸೂಳೆ ಆಗಕ್ಕೆ ಕಾರಣ ಯಾರು?
ಗಂಡಸರು.
ತಪ್ಪು ನಿನ್ನ ಹತ್ರ ಇಟ್ಕೊಂಡು ನಿನ್ನ ತೀಟೆನ ತೀರ್ಸ್ಕೊಳ್ಳೋಕ್ಕೋಸ್ಕರ ನನ್ನ ಹತ್ರ ಬಂದ್ಬಿಟ್ಟು ನನಗೆ ಸೂಳೆ ಪಟ್ಟ ಕಟ್ಟ ಅಂತ ಹೇಳಿದ್ರೆ ಹೆಂಗೆ ನಡೆಯುತ್ತೆ? ಯಾಕೆ ನಾನು ತುಂಬ ಜನ ಹೆಣ್ಮಕ್ಳಿಗೆ ಏನು ಅಂತ ಹೇಳ್ದ ಅಂದರೆ ಅವ್ರವ್ರ ಪ್ರಾಬ್ಲಮ್ಸಿಂದ ಕಟ್ಟಾಗ್ಬಿಟ್ಟಿರ್ತಾರೆ. ಎಷ್ಟೊಂದು ಜನ ನಾನು ನೋಡ್ತಾ ಇರ್ತೀನಿ, ಕೆಲವೊಬ್ಬರು ಅಕ್ಕ ನಾನು ಈ ಥರ ಮಾಡ್ತಾಯಿದ್ದೀನಿ ಅಕ್ಕ, ನನಗೆ ಈ ಥರ ಆಗ್ಬಿಟ್ಟಿದೆ ಅಕ್ಕ, ನಾನು ಇದೇ ಮಾಡ್ತಾಯಿದ್ದೀನಿ, ನಾನು ಏನು ಮಾಡಲಿ, ತುಂಬ ಜನ ಫೀಲಿಂಗ್ಸ್ ಶೇರ್ ಮಾಡ್ತಾ ಇರ್ತಾರೆ.
ಹ್ಮ್.
ನನಗೆ ನಾನು ಹೊಟ್ಟೆ ನೋಡಬೇಕಾ, ಏನು ನೋಡಬೇಕಾ, ಕೆಲವೊಂದು ಎಷ್ಟೊಂದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ನೀವು ಹೋಗ್ಬಿಟ್ಟು ನೀವು ಏನಾದರೂ ಒಂದು ಮಾಡಿಬಿಡ್ತೀರಾ, ಹೆಣ್ಮಕ್ಳು ಹಂಗೆ ಮಾಡೋಕ್ಕಾಗಲ್ಲ. ತುಂಬ ಕೆಲವೊಂದು ಪರಿಸ್ಥಿತಿ ಹೆಂಗಾಗ್ಬಿಡುತ್ತೆ ಅಂತ ಹೇಳ್ದಂದರೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಕತ್ತಿಚ್ಕೊಂಬಿಟ್ಟು ಸತ್ತೋಗ್ಬೇಕು ಅಂತ ಅನಿಸ್ಬಿಡುತ್ತೆ ಕೆಲವೊಂದು ಟೈಮ್.
ಸೊ ನಾನು ಅದೇ ಹೇಳೋದು, ಯಾರಿಗಾದ್ರೂ ಒಬ್ರಿಗೆ ನಾವು ಕಮೆಂಟ್ ಮಾಡ್ತಾ ಇದ್ದೀವಿ, ಯಾರಿಗಾದ್ರೂ ಒಬ್ರಿಗೆ ಹೇಳ್ತಾ ಇದ್ವಿ, ಲೈಕ್ ಹುಡುಗ ಆಗಲಿ ಹುಡುಗಿ ಆಗಲಿ ಯಾರೇ ಆಗಲಿ, ಎಲ್ಲೋ ಕುತ್ಕೊಂಡ್ಬಿಟ್ಟು ನೀನು ಅವ್ರಿಗೆ ಹೋಗ್ಬಿಟ್ಟು ನೀನು ಅಂಥವ್ರು ಇಂಥವ್ರು ಹೋಗ್ಬಿಟ್ಟು ಇಷ್ಟು ಉದ್ದ ಕಾಮೆಂಟ್ ಮಾಡಿಬಿಟ್ಟು ನಿನ್ನನ್ನು ಲೈಕ್ಸು ನಿನ್ನ ಫಾಲೋವರ್ಸ್ಗೋಸ್ಕರ ಅವ್ರನ್ನ ರೋಸ್ಟ್ ಮಾಡಿಬಿಟ್ಟು ಬೇರೆಯವ್ರ ಜೀವನದಲ್ಲಿ ಯಾವತ್ತೂ ನೀವು ಆಟ ಆಡಬಾರ್ದು. ನನಗೆ ರೀಸೆಂಟಾಗಿ ಹೆಂಗೆ ಆಗಿತ್ತು ಗೊತ್ತಾ, ನಾನು ಡಬಲ್ ಮೀನಿಂಗ್ ವಿಡಿಯೋ ಸ್ಟಾರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ನಾನು ತುಂಬ ಅಂದರೆ ತುಂಬ ಕೋಪ ಹೋಗ್ಬಿಟ್ಟಿದೆ.